ವ್ಲಾಗ್ಗೆ ಸ್ವಾಗತ. ಇವತ್ತು ನಾವು ಹೀರೆಕಾಯಿ ಮತ್ತು ಆಲೂಗೆಡ್ಡೆ ಕ್ಯಾರೆಟ್ ಪಲ್ಯ ಮಾಡೋಣ. ನೋಡೋಣ ಬನ್ನಿ ಏನೇನು ಬೇಕು ಸಾಮಗ್ರಿ. ನೋಡಿ, ಒಂದು ಹೀರೆಕಾಯಿ, ಒಂದು ಆಲೂಗೆಡ್ಡೆ, ಒಂದು ಕ್ಯಾರೆಟು. ಇದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ನೀರಿಗೆ ಹಾಕೋಣ. ಏನೇನು ಬೇಕು ನೋಡೋಣ ಬನ್ನಿ. ನೋಡಿ, ಸ್ವಲ್ಪ ಶುಂಠಿ, ಒಂದು ಐದಾರು ಎಷ್ಟು ಬೆಳ್ಳುಳ್ಳಿ, ಒಂದು ಕಾಲು ಸ್ಪೂನಷ್ಟು, ಅರ್ಧ ಸ್ಪೂನ್ ಇದೆ ಅಷ್ಟೇ ಇದು ಧನಿಯಾ ಪುಡಿ, ಮತ್ತು ಒಂದು ಸ್ಪೂನು ಖಾರದ ಪುಡಿ. ಒಂದು ಸ್ಪೂನ್ ಫುಲ್ ತಗೊಂಡಿಲ್ಲ ನಾನು, ಕಮ್ಮಿ ತಗೊಂಡಿದ್ದೀನಿ. ಮತ್ತು ಉಪ್ಪು, ಒಂದು ಕಪ್ಪು ಕಾಯಿ ತುರಿ. ಇದನ್ನು ಸ್ವಲ್ಪ ಒಂದು ಮಿಕ್ಸಿಲಿ ಸ್ವಲ್ಪ ಸುಮ್ಮನೆ ಒಂದೇ ಒಂದು ರೌಂಡು ಗ್ರೈಂಡ್ ಮಾಡ್ಕೋಬೇಕು. ಅದು ತರಕಾರಿಗೆ ಚೆನ್ನಾಗಿ ಹಿಡಿಯುತ್ತೆ ಇದು. ನೋಡಿ, ಒಗ್ಗರಣೆಗೆ ಒಂದು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಇದು ಹಾಗೆ ಹಾಕ್ತೀನಿ ನಾನು ಪಲ್ಯಕ್ಕೆ, ಅದ್ರ ತರಕಾರಿ ಜೊತೆ. ಒಂದು ಎರಡು ಎಷ್ಟು ಕರಿಬೇವು, ಒಂದು ಸಣ್ಣ ಕುಯ್ದಿರೋದು ಇದು ಒಗ್ಗರಣೆಗೆ. ಎರಡು ಟೊಮೊಟೊ, ನಾನು ಹುಣಸೆಹಣ್ಣು ಹಾಕ್ತಾಯಿಲ್ಲ, ಎರಡು ಟೊಮೊಟೊ ತಗೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ನೀರಿಗೆ ಹಾಕೋಣ. ನೋಡಿ, ನಾನು ಹೇಳಿದ್ನಲ್ಲ, ಒಂದು ಒಂದು ರೌಂಡ್ ತಿರುಗಿಸ್ಕೊತೀನಿ ಅಷ್ಟೇ ಮಿಕ್ಸಿಲಿ ತೆಂಗಿನಕಾಯಿನ. ನೋಡಿ, ತರಕಾರಿ ಎಲ್ಲ ಕಟ್ ಮಾಡಾಯಿತು. ಹೀರೆಕಾಯಿ ಮತ್ತು ಆಲೂಗೆಡ್ಡೆ ಮತ್ತು ಕ್ಯಾರೆಟು ಪಲ್ಯಕ್ಕೆ. ಇದ್ರ ಜೊತೆ ನಾನು ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಗ್ಯಾಸ್ ಹಚ್ಕೊಂಡಿದ್ದೀನಿ, ಕುಕ್ಕರ್ ಇಟ್ಟೋಣ. ಇದು ಬಿಸಿ ಆಗಲಿ, ಎಣ್ಣೆ ಹಾಕೋಣ. ಬಿಸಿಯಾಗಿದೆ ನೋಡಿ ಕುಕ್ಕರು, ಎಣ್ಣೆ ಹಾಕೋಣ. ಸಾಸಿವೆ ಹಾಕೋಣ, ಈರುಳ್ಳಿ ಹಾಕೋಣ. ಸಾಸಿವೆ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕೋಣ. ಚೆನ್ನಾಗಿ ಫ್ರೈ ಆಗಲಿ ಇದು ಸ್ವಲ್ಪ ಕೆಂಪುಗೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಟ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ನಾನು ಗೆಜ್ಜಿಟ್ಟಿದ್ದೀನಿ, ಅವಾಗ ಹಾಗೆ ತೋರಿಸಿದ್ದೆ ನಾನು. ಈ ಥರ ಪಲ್ಯನ ಊಟಕ್ಕೂ ಮಾಡ್ಕೋಬೋದು. ಮುದ್ದೆ ಅನ್ನ ಸಾರೆಲ್ಲ ಮಾಡಿ ಏನಾದರೂ ರಸ ಏನಾದ್ರು ಮಾಡಿದರೆ ಈ ಥರ ಪಲ್ಯ ಸೈಡಿಗೆ ನೆಂಚ್ಕೊಳಕ್ಕೆ ಮಾಡ್ಬೋದು, ಚೆನ್ನಾಗಿರುತ್ತೆ. ಪೂರಿಗೂ ಚೆನ್ನಾಗಿರುತ್ತೆ. ನಾನು ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಇದ್ರ ಜೊತೆನೆ ಖಾರ ಪುಡಿ, ಧನಿಯಾ ಪುಡಿ ಹಾಕೋಣ. ಅದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಅದು ಫ್ರೈ ಆಗಿದೆ. ನಾವು ಟೊಮೊಟೊ ಹಾಕೋಣ. ಟೊಮೊಟೊ ಫ್ರೈ ಆಗಿದೆ ನೋಡಿ. ಕಾಯಿ ಒಂದು ರೌಂಡು ಸುಮ್ಮನೆ ಹಾಗೆ, ತುಂಬ ಸಣ್ಣಕ್ಕೆ ರುಬ್ಬಿಲ್ಲ. ಈ ಥರ ಪಲ್ಯಕ್ಕೆ ತರಕಾರಿಗೆ ತುಂಬ ಚೆನ್ನಾಗಿ ಹಿಡಿ ಹಿಡಿಯುತ್ತೆ, ಅದಕ್ಕೋಸ್ಕರ ಆ ಥರ ಮಾಡಿದೆ ನಾನು. ನಿಮಗೆ ಖಾರ ಬೇಕು ಅಂದರೆ ಬೇಕಾರೆ ಜಾಸ್ತಿ ಹಾಕ್ಬೋದು. ನಮ್ಮ ನಮ್ಮ ಮನೇಲಿ ಖಾರ ಕಮ್ಮಿ ತಿನ್ನೋದು ಎಲ್ಲರೂ, ಅದಕ್ಕೋಸ್ಕರ ನಾನು ಕಮ್ಮಿ ಹಾಕಿದ್ದೀನಿ ನೋಡಿ. ಇದು ಇದ್ರ ಜೊತೆ ಚೆನ್ನಾಗಿ ಫ್ರೈ ಆಗಲಿ. ಇದ್ರ ಜೊತೆನೇ ಉಪ್ಪು ಹಾಕೋಣ.
ನೋಡಿ, ದೊಡ್ಡದಾಗಿ ಕಟ್ ಮಾಡಿದ್ನಲ್ಲ ಆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇವತ್ತು ವೀಡಿಯೋ ಹಿಡಿಯೋಕ್ಕೆ ನನ್ನ ಮಗಳಿಲ್ಲ, ಅದಕ್ಕೋಸ್ಕರ ಅವಳು ಸ್ಕೂಲಿಗೆ ಹೋಗಿದ್ದಾಳೆ. ಇಲ್ಲಾಂದರೆ ಅವಳೇ ವೀಡಿಯೋ ಮಾಡ್ತಾಳೆ. ತರಕಾರಿ ಎಲ್ಲ ಹಾಕೋಣ ಇದಕ್ಕೆ. ನೋಡಿ, ಎಲ್ಲ ಒಂದೊಂದು ತಾಂಡಿದ್ರೂ ಕುಕ್ಕರ್ ಫುಲ್ ಆಯಿತು. ಚಿಕ್ಕ ಕುಕ್ಕರ್ ಇದು. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಹಾಕೋಣ. ಒಂದು ಕೂಗಿದ್ರೆ ಸಾಕಿದು, ಬೆಂದೋಗಿರುತ್ತೆ ಚೆನ್ನಾಗಿ. ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ಬೇಡ. ಹೀರೆಕಾಯಿಯಲ್ಲೇ ನೀರು ಬಿಡ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಕುದೀತೈತೆ, ಇದನ್ನು ಮುಚ್ಚಳ ಹಾಕೋಣ ನಾವು. ಇದೊಂದು ಕುದ್ ಒಂದು ಕುದಿ ಬರಲಿ ಸಾಕು. ಅಲ್ಲಿ ಒಂದು ಕೂಗಿದ್ರೆ ಸಾಕು, ಒಂದೇ ಒಂದು ವಿಷಲ್ ಆದರೆ ಸಾಕು. ನೋಡಿ, ಒಂದು ವಿಷಲ್ ಆಗುತ್ತೆ. ಈಗ ನಾನು ಇದನ್ನು ಗಿಡಕ್ಕೆ ಹಾಕ್ತೀನಿ. ನಾನು ಈ ಕಟ್ ಮಾಡಿರೋ ತರಕಾರಿ ಸಿಪ್ಪೆನೆಲ್ಲ ಈ ಥರ ಸಣ್ಣಕ್ಕೆ ಮುರಿದ್ಬಿಟ್ಟು ಗಿಡಕ್ಕೆ ಹಾಕ್ತೀನಿ. ನೀವು ಗಿಡಕ್ಕೆ ಹಾಕಿ. ಮತ್ತು ಟೀ ಪುಡಿ ಅಷ್ಟೇ, ಟೀ ಕಾಯಿಸಿದ್ದೆಲ್ಲ ಪುಡಿನ ಅದನ್ನು ಗಿಡಕ್ಕೆ ಹಾಕ್ತೀನಿ ನಾನು. ಇದನ್ನೆಲ್ಲ ಗಿಡಕ್ಕೆ ಚೆನ್ನಾಗಿ ಇದು ಇದೇ ನಮಗೆ ಗೊಬ್ಬರ ಆಗುತ್ತೆ. ಗೊಬ್ಬರ ಎಲ್ಲೂ ತರೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ಸಿಟಿಲಿ ಸಿಗಲ್ಲ ನೋಡ್ರಿ, ಅದಕ್ಕೋಸ್ಕರ ನೋಡಿ ಆಲೂಗೆಡ್ಡೆ ಸಿಪ್ಪೆ ಮತ್ತು ಏನು ನೀವು ತರಕಾರಿ ಕಟ್ ಮಾಡಿದ್ರು ಗಿಡಕ್ಕೆ ಹಾಕಿ ಚೆನ್ನಾಗಿ ಬೆಳೆಯುತ್ತೆ. ಇದು ಏನು ತುಳಸಿ ಗಿಡ ಎಲ್ಲ ಚೆನ್ನಾಗಿ ಬರುತ್ತೆ. ಒಳಗಡೆ ಹಾಕ್ಬೇಕಿಲ್ಲ, ಹೆಗ್ಣಗಳೆಲ್ಲ ಕೆರೆದಾಕ್ಬಿಡ್ತವೆ. ಹೆಗ್ಣ ಇಲ್ಲಿ ಏನಾರ ಇದ್ದರೆ ಎಲ್ಲ ತಿನ್ನೋದಕ್ಕೋಸ್ಕರ ಬಗ್ದ್ಬಿಟ್ಟು ಗಿಡನೇ ಹಾಳು ಮಾಡ್ತವೆ. ಪಲ್ಯ ಆಗಿದೆ. ಅರ್ಧಕ್ಕೆ ಚಪಾತಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನನ್ನ ಮಗಳು ಬಂದು ಸ್ಕೂಲಿಂದ ರೆಡಿಯಾಗಿದೆ. ಹೀರೆಕಾಯಿ ಮತ್ತು ಆಲೂಗೆಡ್ಡೆ ಕ್ಯಾರೆಟ್ ಪಲ್ಯ ಟೇಸ್ಟಿಯಾಗಿದೆ ನೋಡೋಣ. ಚಪಾತಿ ರೆಡಿ ಆಯಿತು. ಬಿಸಿ ಬಿಸಿ ಇದೆ ಪಲ್ಯ. ಫೋಟೋ ತೆಗಿ. ನೀವು ಮನೇಲಿ ಮಾಡಿ, ಚೆನ್ನಾಗಿದೆ ಪಲ್ಯ. ಇದು ಊಟಕ್ಕೂ ಸೈಡಿಗೆ ಮಾಡ್ಕೋಬೋದು, ಮತ್ತು ಚಪಾತಿಗೂ ಮಾಡ್ಬೋದು, ಪೂರಿಗೂ ಮಾಡ್ಕೋಬೋದು. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ಬಾಯ್ ಬಾಯ್.